ನಿಮಗಿದು ಗೊತ್ತಾ, ನಿಮ್ಮ ಮುಖದಲ್ಲಿ ಆಗುವ pimples ಗೊತ್ತಾಗುತ್ತದೆ ನಿಮ್ಮ ದೇಹದಲ್ಲಿ ಏನೆಲ್ಲ ವ್ಯತ್ಯಾಸಗಳು ಆಗುತ್ತಿವೆ ಅಂತ. ಟ್ರೆಡಿಷನಲ್ ಚೈನೀಸ್ ಮೆಡಿಸನ್ಗಳಲ್ಲಿ ಇದನ್ನು face ಮ್ಯಾಪಿಂಗ್ ಎಂದು ಕರೆಯಲಾಗುತ್ತದೆ. ಇದರ ಲೆಕ್ಕದಿಂದ ನಿಮ್ಮ ಹಣೆಯ ಮೇಲೆ pimples ಇದು ಡೈಜೆಷನ್ ವೀಕ್ ಆಗುವುದರ ಅಥವಾ ಸ್ಟ್ರೆಸ್ ಇರುವುದರಿಂದ ಆಗಬಹುದು. ಇಂತಹದರಲ್ಲಿ ಊಟ ಲೈಟಾಗಿ ಮಾಡಿ ಮತ್ತೆ ನೀರು ಜಾಸ್ತಿ ಕುಡಿಯಿರಿ. ಮತ್ತೆ ನಿಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡಿಕೊಳ್ಳುವ ಪ್ರಯತ್ನ ಮಾಡಿಕೊಳ್ಳಿ. ಮತ್ತೆ ನಿಮ್ಮ ಐಬ್ರೋಗಳ ನಡುವೆ pimples ಆಗುತ್ತಿದ್ದರೆ ಇದು ತೋರಿಸಿಕೊಡುತ್ತದೆ ನಿಮ್ಮ ಲಿವರ್ ಸ್ಟ್ರೆಸ್ನಲ್ಲಿ ಇದೆ ಎಂದು. ಇಂತಹದರಲ್ಲಿ ಆಯಿಲಿ ಫುಡ್ ಕಡಿಮೆ ಮಾಡಿಕೊಳ್ಳಿ ಮತ್ತೆ ಆಲ್ಕೋಹಾಲನ್ನು ಅವಾಯ್ಡ್ ಮಾಡಿ ಮತ್ತೆ ನಿಮ್ಮ ಡಯಟನ್ನು ಹೆಲ್ದಿಗೊಳಿಸಿ. ಮತ್ತೆ ಮೂಗಿನ ಮೇಲೆ ಆಗುವ pimples unhealthy heart, blood pressure imbalance ಅಥವಾ ಹೆಚ್ಚಾಗಿರುವ ಕೊಲೆಸ್ಟ್ರಾಲ್ ಕಡೆಗೆ ಕೈ ಮಾಡಿ ತೋರಿಸುತ್ತದೆ. ಇಂತಹದರಲ್ಲಿ ಲೈಟ್ ಎಕ್ಸಸೈಸ್ ಮಾಡಿ ಮತ್ತೆ ಹಾರ್ಟ್ ಹೆಲ್ದಿ ಫುಡ್ಡನ್ನು ನಿಮ್ಮ ಡಯಟ್ನಲ್ಲಿ ಸೇರಿಸಿಕೊಳ್ಳಿ. ನೆಕ್ಸ್ಟ್ ಎಲ್ಲದಕ್ಕಿಂತ ಕಾಮನ್ ಅಂದರೆ ನಿಮ್ಮ ಕೆನ್ನೆಯ ಮೇಲೆ ಆಗುವ pimples. ಇದು ಟಾಕ್ಸಿಕ್ ಲಂಗ್ಸ್ ಅಥವಾ ಪೊಲ್ಯೂಷನ್ನ ಕಾರಣದಿಂದ ಆಗಬಹುದು. ಇದಕ್ಕಾಗಿ ರಿಫೈನ್ಡ್ ಶುಗರ್ ಮತ್ತು ಜಾಸ್ತಿ ಸಕ್ಕರೆ ಸೇರಿಸಿರುವ ತಿಂಡಿಗಳಿಂದ ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿ. ಇದಕ್ಕಾಗಿ ನೀವು ಫ್ರೆಶ್ ಗಾಳಿಯನ್ನು ತೆಗೆದುಕೊಳ್ಳಿ ಮತ್ತು ನಿಮ್ಮ ಲಂಗ್ಸನ್ನು ಹೆಲ್ದಿಯಾಗಿ ಇಟ್ಟುಕೊಳ್ಳುವ ಪ್ರಯತ್ನ ಮಾಡಿಕೊಳ್ಳಿ. ನಿಮ್ಮ ಚಿನ್ ಅಥವಾ ಜೋ ಲೈನ್ ಅಕ್ಕಪಕ್ಕದಲ್ಲಿ pimples ಆಗುತ್ತಿದ್ದರೆ ಇದು ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ ಇಂಡಿಕೇಟ್ ಮಾಡುತ್ತದೆ. ಇದಕ್ಕಾಗಿ ನೀವು ಚೆನ್ನಾಗಿ ನಿದ್ದೆ ಮಾಡಿ ಮತ್ತು ಹಾರ್ಮೋನಲ್ ಬ್ಯಾಲೆನ್ಸಿಂಗ್ ಹರ್ಬ್ಸ್ ಅಂದರೆ ಅಶೋಕ ಅಥವಾ ಶತಾವರಿಯ ಉಪಯೋಗ ಮಾಡಬಹುದು. ನೆಕ್ಸ್ಟ್ ಟೈಮ್ ನಿಮಗೆ pimples ಆದರೆ ಕೇವಲ ಕ್ರೀಮ್ಸ್ ಮತ್ತು ಲೋಷನ್ಸ್ ಅಷ್ಟೇ ಅಲ್ಲ, ನಿಮ್ಮ ದೇಹದ ವ್ಯತ್ಯಾಸಗಳನ್ನು ತಿಳಿದುಕೊಳ್ಳಿ. ಇವುಗಳನ್ನು ತಿಳಿದ ನಂತರವೇ ನಿಮಗೆ ಕ್ಲಿಯರ್ ಆ್ಯಂಡ್ healthy skin ಸಿಗುತ್ತದೆ.